ಧರ್ಮಸ್ಥಳ ಅನಧಿಕೃತ ಶವ ಹೂತ ಪ್ರಕರಣದ ಶವಶೋಧ ಕಾರ್ಯದ ಅಂತಿಮ ಸ್ಥಳದಲ್ಲಿ ಇಂದು ಕಾರ್ಯಾಚರಣೆ ನಡೆಯಲಿದೆ. ದೂರುದಾರ ಬಹಳ ನಂಬಿಕೆ ಇಟ್ಟಿರುವ ಹದಿಮೂರನೇ ಸ್ಥಳದ ಅಗೆಯುವ ಕಾರ್ಯಾಚರಣೆ ಇದು ಎನ್ನಲಾಗಿದೆ. ಆದರೆ ಇಲ್ಲಿ ಶವ ಸಿಗುವ ಅವಕಾಶ ಕಡಿಮೆ ಎಂದು ಹೇಳಲಾಗುತ್ತಿದ್ದು, ಈ ಜಾಗದಲ್ಲಿ ಮಣ್ಣು ಸುರಿದು ಜಾಗವನ್ನು ಸಮತಟ್ಟು ಮಾಡಲಾಗಿದೆ, ಅಭಿವೃದ್ಧಿ ಕೆಲಸ ನಡೆಸಲಾಗಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನಾಮಿಕ ನೀಡಿದ ದೂರಿನ ಪ್ರಕಾರ ಇದೀಗ ಎಸ್ಐಟಿ ಅಧಿಕಾರಿಗಳು ಶವ ಶೋಧ ಕಾರ್ಯ ಆರಂಭಿಸಿದ್ದಾರೆ. ಈಗಾಗಲೇ ದೂರುದಾರ ಗುರುತಿಸಿರುವ ಹನ್ನೆರಡು ಸ್ಥಳಗಳಲ್ಲಿ ಶೋಧ ಕಾರ್ಯ ಮುಗಿಸಲಾಗಿದೆ. ಇಂದು ಅಸ್ಥಿಪಂಜರ ಶೋಧ ಕಾರ್ಯದ ಕಟ್ಟಕಡೆಯ ಸ್ಥಳ ಆಗಿದೆ. ಹದಿಮೂರನೇ ಸ್ಥಳ ಬಹಳಷ್ಟು ಚರ್ಚೆಗೆ ಒಳಗಾಗಿದೆ. ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರ ಹದಿನಾಲ್ಕರವರೆಗೆ ಮೃತದೇಹ ಹೂತು ಹಾಕಿದ್ದೇನೆ ಎಂದು ದೂರುದಾರ ಹೇಳಿದ್ದನು. ಆದರೆ ಈ ಜಾಗದಲ್ಲಿ ಕಿಂಡಿ ಅಣೆಕಟ್ಟಿನ ನಿರ್ಮಾಣ ಸಂದರ್ಭದಲ್ಲಿ ಹಾಗೂ ಸ್ನಾನಘಟ್ಟದ ಕಾಮಗಾರಿಯೂ ನಡೆದಿತ್ತು. ಎರಡು ಸಾವಿರ ಹತ್ತೊಂಬತ್ತರ ಪ್ರವಾಹದ ಸಂದರ್ಭದಲ್ಲಿಯೂ ಸ್ನಾನಘಟ್ಟಕ್ಕೆ ಡ್ಯಾಮೇಜ್ ಆಗಿತ್ತು. ಹೀಗಾಗಿ ಅನೇಕ ಅಭಿವೃದ್ಧಿ ಕಂಡಿರುವ ಈ ಜಾಗದಲ್ಲಿ ಇಂದು ಮೃತದೇಹದ ಕುರುಹು ಸಿಗುತ್ತಾ ಅನ್ನೋದು ಅನುಮಾನ ಮೂಡಿಸಿದೆ. ಇನ್ನೊಂದೆಡೆ ಸ್ನಾನಘಟ್ಟದ ಬಳಿ ಅಚಾನಕಾಗಿ ಅಥವಾ ಪ್ರವಾಸಿಗರಲ್ಲಿ ಯಾರೇ ಮೃತಪಟ್ಟರೂ ಈ ಜಾಗದಲ್ಲಿ ಹೂತಿರುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ. ನಿನ್ನೆ ಹನ್ನೊಂದು ಹಾಗೂ ಹನ್ನೆರಡನೇ ಪಾಯಿಂಟ್ನಲ್ಲೂ ಯಾವುದೇ ಕುರುಹು ಸಿಕ್ಕಿರಲಿಲ್ಲ. ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆಂದು ಅನಾಮಿಕ ದೂರುದಾರ ಹೇಳಿದ್ದ. ಆದರೆ ಶೋಧಕಾರ್ಯ ಮುಗಿಯುತ್ತಾ ಬಂದಿದ್ದು, ಆತನ ಲೆಕ್ಕಾಚಾರ ಎಲ್ಲವೂ ತಲೆಕೆಳಕಾಗಿರುವಂತೆ ಕಾಣುತ್ತಿದೆ. ಆತನ ನಿರೀಕ್ಷೆಯಂತೆ ಅಸ್ಥಿಪಂಜರಗಳು ಸಿಕ್ಕಿಲ್ಲ. ಕೇವಲ ಆರನೇ ಸ್ಥಳದಲ್ಲಿ ಮಾತ್ರ ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿದ್ದವು. ನಂತರ ಆತ ಗುರುತು ಮಾಡದೇ ಇರುವ ಒಂದು ಜಾಗದಲ್ಲಿ ಮೂಳೆಗಳು ಸಿಕ್ಕಿದ್ದವು. ಹೊರತಾಗಿ ಯಾವುದೇ ಜಾಗದಲ್ಲೂ ಕಳೇಬರ ಸಿಕ್ಕಿಲ್ಲ. ಏಳು ದಿನಗಳ ಹಿಂದೆ ಜಾಗ ಗುರುತು ಮಾಡುವಾಗ ನೇತ್ರಾವತಿ ಸ್ನಾನಘಟ್ಟದಿಂದ ನೇತ್ರಾವತಿ ತಟಭಾಗದಲ್ಲಿ ಹತ್ತು ವರ್ಷದ ಹಳೆಯ ಘಟನೆಗಳನ್ನು ನೆನಪಿಸಿ ಹೇಳಿದ್ದ. ಆದರೆ ಈಗ ಹನ್ನೊಂದು ಸ್ಥಳಗಳಲ್ಲೂ ಕಳೇಬರ ಸಿಕ್ಕಿಲ್ಲ. ಹೀಗಾಗಿ ದೂರುದಾರನ ನಡೆಯ ಬಗ್ಗೆ ಅನುಮಾನ ಇದೆ ಎಂದು ಚರ್ಚೆ ಮಾಡಲಾಗ್ತಿದೆ. ಹಲವರು ಆತ ಸುಳ್ಳು ಹೇಳುತ್ತಿದ್ದಾನೆ ಎಂದರೆ, ಇನ್ನು ಕೆಲವರು ಪ್ರವಾಹದಿಂದ ಕೊಚ್ಚಿ ಹೋಗಿರಬಹುದು ಎಂದು ವಾದ ಆಗುತ್ತಿದೆ.